ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ವೀಣಾ ಮೇಡಮ್ ಅವರು ಇನ್ನೊಂದು ಡಿಫ್ರೆಂಟ್ ಆಗಿರೋ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಪೆರರೋಚರನ್ನು ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಚೆನ್ನಾಗಿ ಬ್ಯಾಲೆನ್ಸು ಇದು ಅವಾಗ ತಂದಿಟ್ಕೊಂಡಿದ್ದೆ ನಾನು.
ಮುಂಚೆನಾ?
ತುಂಬ ಇದೆಯಲ್ಲ,
ಹ್ಞೂ,
ಏನಾಗಲ್ವಲ್ಲ ಇದು.
ಇದು ಒಳಗಡೆ ಒಂದು ಸರಿ ಮೆಲ್ಟ್ ಮಾಡಿ ಹಾಕಿ ಮೇಲಿಂದ ಮತ್ತೆ ಮೆಲ್ಟ್ ಮಾಡಿ ಹಾಕ್ಬೇಕು.
ಹಾಂ, ಫಸ್ಟಿಗೆ ಇದು ಮಾಡಬೇಕು, ಸೊ ಮೆಲ್ಟ್ ಮಾಡಿ ಒಳಗಡೆ ತುಂಬಿಸ್ಬಿಟ್ಟು, ಒಳಗಡೆ ತುಂಬಿಸಿ ಆ್ಯಕ್ಚುಲಿ ಮಿಡ್ಲಲ್ಲಿ ಹೇಸಲ್ ನೆಟ್ ಹಾಕಬೇಕು. ಹೇಸಲ್ ನೆಟ್ ಅದು ತುಂಬ ಕಾಸ್ಟ್ಲಿ, ಅದು ನಂಗೆ ಗೊತ್ತಿತ್ತಿಲ್ಲ, ಮಿಸ್ ಹೇಳಿದ ಮೇಲೆ ಗೊತ್ತಾಗಿತ್ತು. ಅದಕ್ಕೆ ಅದು ಕಾಸ್ಟ್ಲಿ. ಯಾವುದು ಬಾದಾಮ ಅಥವಾ ಗೋಡಂಬಿ, ಇಲ್ಲಾಂದರೆ ಇದು ಯಾವುದು ಗ್ರೌಂಡ್ ನೆಟ್ ಅದಾದರೂ ಹಾಕ್ಕೋಬೋದು ಬೇಕಾದರೆ.
ಅದು ಬಾದಾಮ್ ಹಾಕ್ಬೋದಲ್ಲ? ಹಾಂ,
ಒರಿಜಿನಲ್ ಅದು ಅಂತಂದರೆ ಅದು ಅವ್ರದ್ದು ಅವ್ನು ಕಾಸ್ಟ್ಲಿ ಅದು ಅಂತ.
ಕಾಸ್ಟ್ಲಿ. ಆರುಷಿಗೆ ಇವತ್ತು ಮತ್ತೆ ಚಾಕ್ಲೇಟ್ ಹಬ್ಬ.
ಹ್ಞೂ, ಚಾಕ್ಲೇಟ್ ಇದು ಮಾಡ್ಬೋದಿತ್ತು ಬೇರೆ ವೈಟ್, ಅವಳು ಅವಳೆ ಮಾ ಟ್ರೈ ಮಾಡ್ಬೋದಿತ್ತು ಅವಳು ಅಂತ ಹೇಳಿದ್ದು, ಮಾಡ್ಬೋದಿತ್ತು ಅವಳಿಗೆ.
ಹಾಂ, ಮಾಡ್ಬೋದಿತ್ತಲ್ಲ, ಇದು ಏನು ಮಾಡೋದಿದೆ ಅಂತೇಳಿ ಸುಮ್ಮನೆ.
ಅಲ್ಲ, ವೈಟ್ ಇದು ಬೇಡ ಇದಕ್ಕೇನು.
ಈಗ ವೀಣಾ ಮೇಡಮ್ ಅವರು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ನೀರನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿದ ಮೇಲೆ ಮೇಲೊಂದು ಪಾತ್ರೆ ಇಟ್ಬಿಟ್ಟು ಇಲ್ಲಿ ಚಾಕ್ಲೇಟಿಗೆ ಮೆಲ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಇದು ಹಾಕಬೇಕು.
ಗೋಡಂಬಿ ಹಾಕ್ತಾ ಇದ್ದೀರಲ್ಲ,
ಆ ಗೋಡಂಬಿ ಹಾಕ್ತಾಯಿದ್ದೀನಿ. ಹಿಂಗೆ ಹಿಂಗೆ ಫಸ್ಟ್ ಹಿಂಗೆ ಫಿಲ್ ಮಾಡು. ನೆಕ್ಸ್ಟು ಹಿಂಗೆ ಇಡೋದು, ಇದು
ಕವರ್ ಮಾಡೋದು.
ಕವರು. ಇದು ಬಿಡಬಾರ್ದಲ್ಲ, ಅದಕ್ಕೆ ಜಾಯಿಂಟ್ ಮಾಡಬೇಕು.
ಹ್ಞೂ, ಜಾಯಿಂಟ್ ಆಗಿ.
ಜಾಯಿಂಟ್ ಮಾಡಿ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡಬೇಕು. ಚಾಕ್ಲೇಟ್ ಒಂಚೂರು ನಾಜೂಕಿನ ಕೆಲಸ.
ಹ್ಞೂ,
ಅದು ಫಿಲ್ ಆಗಿಲ್ಲ ಅಂದರೆ ಎಲ್ಲ ಓಪನ್ ಆಗಿಬಿಡುತ್ತಲ್ಲ.
ಹೌದೌದು.
ನೋಡಿ, ಹೀಗೆ ನೀಟಾಗಿ ಇದಾಗಬೇಕು. ಫಿಲ್ ನೀಟಾಗಿ ಇಲ್ಲಿ ಎಡ್ಜಸ್ ಎಲ್ಲ ನೀಟಾಗಿ ಆಗಬೇಕು. ಅಲ್ಲಾಡ್ಸೋದ, ಅದು ಓಪನ್ ಆದರೆ ಕಷ್ಟ ಮತ್ತೆ.
ಮೇಲಿಟ್ಬಿಡು. ಹಾಂ, ಅಲ್ಲೇ ಇಡು, ಅಲ್ಲೇ ಇಡು. ಎಷ್ಟೊತ್ತಿರಬೇಕು? Twenty minutes?
ಬೇಡ ಬೇಡ, ಒಂದು ಐದು ನಿಮಿಷ ಸಾಕು. ಅದು ಗಟ್ಟಿ ಆದ್ರೆ ಆಯ್ತು ಅಷ್ಟೇ. ಮತ್ತೆ ಪುನಃ ಇದು ಮಾಡ್ತೀನಿ. ನಿಮಗೆ ನಿಮ್ಮ ಹತ್ರ ಮೇನ್ ಅದೊಂದು ಮಾತ್ರ ಇದು ಮಾಡ್ಕೊಂಡು ಕಾಲು ಫಸ್ಟ್ ನಂದು ಏನು
ಪಾಪುಗೆ ಟಬ್ಬಲ್ ಸ್ನಾನ ಮಾಡಿಸ್ದಂಗೆ.
ಇಲ್ಲ,
ಮಕ್ಕಳಿಗೆ ಡಾರ್ಕ್ ಚಾಕ್ಲೇಟ್ ಇಷ್ಟ ಅಂತಂದರು ಅಂತೇಳ್ಬಿಟ್ಟು ಈ ರೀತಿ ಬ್ಲ್ಯಾಕ್ ಕಲರ್ Ferrero Rocher ಮಾಡಿರೋದು ನೋಡಿ. ಇವಾಗ ಟ್ವೆಂಟಿ ಮಿನಿಟ್ಸ್ ಆಗಿದೆ, ರೆಡಿ ಆಗಿದೆ ಇದು.
ಇದಿದ್ದರೆ ಹೀಗೆ ತೆಗೆದುಬಿಟ್ಟು ಫಿನಿಶಿಂಗ್ ಹ್ಞೂ ರೌಂಡ್
ಕರೆಕ್ಟಾಗಿ ರೌಂಡ್ ಬರೋ ಥರ. ಇದು ಮಕ್ಕಳಿಗೆ ಇಷ್ಟ ಅಂತೇಳಿ ಡಾರ್ಕ್ ಚಾಕ್ಲೇಟಲ್ಲಿ ಮಾಡಿರೋದು, ಇಲ್ಲ ಅಂದರೆ ಬ್ರೌನ್ ಕಲರೇ ಇರ್ತಿತ್ತು ಮೇಲೆ.
ಮಾಡಿ ಮಿಲ್ಕ್ ಬ್ರೌನ್ ಕಲರ್.
ಲಾಡು ಬಂದು ಬಾಯಿಗೆ ಬಿತ್ತು. ಎಲ್ಲ ಲಾಡು ಥರನೇ ಆಗಿದೆ.
ಹ್ಞೂ ಅದು Ferrero Rocher chocolate ಇದೇ ಥರ ಅಲ್ಲ?
ಹೌದು.
ತುಂಬ ಚೆನ್ನಾಗಿ ಮಾಡಿದ್ದೀರ.
ಇಷ್ಟ ಆಯಿತಾ?
ಹಾಂ, ತುಂಬ ಚೆನ್ನಾಗಿ.
ಹ್ಞೂ, ಆಮೇಲೆ ಮಾಡ್ತೀನಿ.
ಇದು ಕ್ಲೋಸ್ ಆಗ್ತಿಲ್ಲ.
ಹಾಂ, ಅದು ಒಂಚೂರು ಸೈಜ್ ಒಂಚೂರು.
ಅದು ಸೈಜ್. ನೀವು ಕೂಡ ಇದೇ ಥರ ಮಾಡ್ಕೊತೀನಿ, ಆರಾಮ್ಸೆ ಮಾಡ್ಕೋಬೋದು. ಕಾಸ್ಟ್ಲಿನೂ ಇರಲ್ಲ Ferrero Rocher ಥರ.
I famous.
ಮತ್ತು ಮನೆಯಲ್ಲೇ ಮಾಡ್ಕೊಂಡ್ವಿ ಅನ್ನೋ ಖುಷಿ ಕೂಡ ಸಿಗತ್ತೆ.
ಹೌದು, ಗಿಫ್ಟ್ ಮಾಡಿ ಕೊಡ್ಬೋದು ಮಾಡಿಬಿಟ್ಟು ಯಾರಿಗಾದ್ರೂ, ಮಕ್ಕಳಿಗೆಲ್ಲ ಬರ್ತ್ಡೇಗೆ ಎಲ್ಲ.
ಹೌದು, ಯಾರ್ದಾರು
Ah, ನಮ್ಮ ಪಕ್ಕ. Yeah.
ಹ್ಞೂ
ಅಷ್ಟೇ ಕಡಿಮೆ ಕಾಣ್ತದೆ.
ಮಿಕ್ಕಿದೆಯಲ್ಲ, ಮೊನ್ನೆ ಮಾಡಿದ್ವಲ್ಲ ಚಾಕ್ಲೇಟು.
ಅದು ಮತ್ತೆ ಬೇರೆ ಚಾಕ್ಲೇಟು ಮಾಡಿದ್ದೀವಲ್ಲ. ಹೌದು.
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು, ಇದರಲ್ಲೊಂದು ಮೂರು ಆಗ್ ನಾಲ್ಕು ಆಗ್ಬೋದೇನೋ, ಪ್ಲಸ್ ಇನ್ನು ಹಾಫ್ ಇದೆಯಲ್ಲ.
ಮಾಡಿ ಸ್ವಲ್ಪ ಜಾಸ್ತಿ.
ಹಾಂ, ತುಂಬ ಆಗ್ತಿತ್ತು ಅದು, ಬರೀ ಅದೇ ಮಾಡಿದರೆ
ಎರಡು ನಾಲ್ಕು
ನಾನು ಜಾಸ್ತಿ ಮಾಡಿ.
ಹದಿನಾಲ್ಕು, ಒಂದು ಮೂವತ್ತಾಗ್ಬೋದೇನೋ.
ತುಂಬ ಲಾಭ ಆಗತ್ತೆ.
ಹ್ಞೂ ಅದೇ ಅದೇ ಹೇಳಿ ನಾವು ಮಾಡಿದ್ರೆ ಮೂವತ್ತಾಗ್ಬೋದು ಅನ್ಸುತ್ತೆ. ಮೊನ್ನೆ ನಾವು ಇದೊಂದು ಅರ್ಧ ತೆಗ್ದಿದ್ದೀವಲ್ವಾ,
ಇಷ್ಟೇ ಇಷ್ಟು.
ಹೌದು, ಚಾಕ್ಲೇಟ್ ಬೇರೆ ಥರ ಮಾಡಿದ್ದೀವ.
ಈಗ ಇದರಲ್ಲಿ ಅರ್ಧ ಇದೆ, ಇವಾಗ ಇಷ್ಟು ಮಾಡಿದ್ವಿ, ಇನ್ನೂ ಕಾಲಿದೆ ಇದರಲ್ಲಿ, ಇನ್ನೊಂದು ನಾಲ್ಕು ಆಗುವಷ್ಟು ಇದೆ. ಮೂವತ್ತು ಆರಾಮ್ಸೆ ಮೂವತ್ತು ಬರ್ಬೋದು.
ಮೂವತ್ತು ಮೂವತ್ತೈದು ಬರ್ಬೋದು.
ಹಾಂ ಬರ್ಬೋದು.
ನೋಡಿ, ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ರೌಂಡಾಗಿ. ಹಾಗೆ ಇವಾಗ ಈವ್ನಿಂಗ್ ಟೈಮಲ್ಲಿ ಗೆಳೆಯರ ಬಳಗದಲ್ಲಿರುವಂಥ ನಮ್ಮ ಊರವರ ರುಕ್ಮಿಣಿ ಜ್ಯುವೆಲರ್ಸ್ಗೆ ಬಂದ್ವಿ. ನಮ್ಮ ಊರವರೇ ಇವರು. ನಾನು ಇವರೆಲ್ಲ ಒಂದೇ ಸ್ಕೂಲಲ್ಲೇ ಓದಿರೋದು. ಗೃಹ ಪ್ರವೇಶಕ್ಕೆ ಗೋಲ್ಡ್ ಮಾಡಿಸೋಣ ಆರ್ಡ್ರ್ ಕೊಟ್ಬಿಟ್ಟು ಅಂತೇಳ್ಬಿಟ್ಟು, ಯಾವಾಗಲೂ ರೆಡಿನೇ ತಗೊಳ್ಳೋದಕ್ಕಿಂತ ಮಾಡಿಸಿದ್ರೆ ಚೆನ್ನಾಗಿರತ್ತೆ ಅಂತೇಳ್ಬಿಟ್ಟು ಇವ್ರ ಹತ್ರ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ. ಗೃಹ ಪ್ರವೇಶಕ್ಕೆ ಏನಾದರೂ ಗೋಲ್ಡ್ ಮಾಡಿಸ್ಕೋಣ ಅಂತೇಳ್ಬಿಟ್ಟು ಮಾಡಿಸೋದಕ್ಕೆ ಆರ್ಡ್ರ್ ಕೊಟ್ಬಿಟ್ಟು ಬಂದೆ. ನಾನು ಲಾಸ್ಟ್ ಟೈಮ್ ಒಂದು ಮುತ್ತಿನ ಸರ ಹಾಕಿ ತೋರಿಸಿದ್ದೆ ಅಲ್ವಾ, ಹೈದರಾಬಾದಿಂದ ತರಿಸಿರುವಂಥ ಒರಿಜಿನಲ್ ಮುತ್ತು ಅಂತೇಳ್ಬಿಟ್ಟು ಅದ್ರಲ್ಲಿ ಸರ ಹಾಕ್ಕೊಂಡಿದ್ದು ತೋರಿಸಿದ್ದೆ. ಅದನ್ನ ಗೋಲ್ಡಲ್ಲಿ ಮಾಡಿಸೋಣ ಅಂತೇಳ್ಬಿಟ್ಟು ಮಾಡಿಸೋದಕ್ಕೆ ಕೊಟ್ಟು ಬಂದಿದ್ದೀನಿ. ಅದು ಬಂದ ಮೇಲೆ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಅಲ್ಲಿ ಹೋದಾಗ ಪಂಚಪಾತ್ರೆನ ತೊಗೊಂಡು ಬಂದ್ವಿ. ಗೃಹ ಪ್ರವೇಶ ಟೈಮಲ್ಲೆಲ್ಲ ಚೆನ್ನಾಗಾಗತ್ತೆ, ಪೂಜೆಗೆಲ್ಲ ಇರತ್ತೆ ಅಂತ ಮೊದಲಿಂದ ಇತ್ತು. ಆದರೂ ಇಲ್ಲಿ ಇಲ್ಲೇ ಇರಲಿ, ಅಲ್ಲಿ ಪೂಜೆಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಪಂಚಪಾತ್ರೆನ ತೊಗೊಂಡು ಬಂದ್ವಿ ಹೊಸದಾಗಿರೋದು. ಆಮೇಲೆ ಯಾರಾದರೂ ಇದಕ್ಕೆ ಎಷ್ಟು ಕೊಟ್ರಿ ಅಕ್ಕ ಅಂತ ಕೇಳ್ತೀರಾ, ಅದಕ್ಕೆ ಮೊದಲೇ ಹೇಳ್ಬಿಡ್ತೀನಿ, ಇದಕ್ಕೆ ಆರೂವರೆ ಸಾವಿರ ಕೊಟ್ವಿ ನಾವು. ಬೆಳ್ಳಿ ಲೋಟ ಮತ್ತು ಬೆಳ್ಳಿಯ ಚಮಚನ ತಗೊಂಡ್ವಿ. ಈ ರೀತಿ ಪಂಚಪಾತ್ರೆನ ತೊಗೊಂಡು ಬಂದಿದ್ದೀವಿ. ಬೆಳ್ಳಿದು ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಬೆಳ್ಳಿ ಪಂಚಪಾತ್ರೆನ ತೊಗೊಂಡು ಬಂದಿದ್ದೀವಿ. ಬೆಳ್ಳಿದೇ ಇತ್ತು, ಮೂರ್ನಾಲ್ಕು ಲೋಟ ಇತ್ತು ಮನೆಯಲ್ಲಿ ಆಲ್ರೆಡಿ. ಮತ್ತು ಆದರೂ ಒಂದು ಹೊಸದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೊಸದು ತಗೊಂಡು ಬಂದ್ವಿ. ನಮ್ಮ ಊರವ್ರದ್ದೇ ಆಗಿತ್ತು ಶಾಪಲ್ಲಿರೋದು, ಊರವ್ರದ್ದೇ. ಅದಕ್ಕೆ ಅಲ್ಲೇನೆ ನಾನು ಗೋಲ್ಡ್ ಮಾಡಿಸೋದಕ್ಕೆ ಕೊಟ್ಬಿಟ್ಟು ಬಂದೆ. ಹೊರಗಡೆ ಯಾವಾಗಲೂ ನಾನು ಭೀಮಾದಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ತೊಗೊಳ್ತಿದ್ದೆ. ಈ ಸರಿ ಊರವ್ರ ಹತ್ರನೇ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಕೊಟ್ಟೆ. ಹಾಗೆ ಒಂದು ಕುಡುಕು ಮಾಡಿಸಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅವರು. ಹಾಗೆ ಅವ್ರ ಹತ್ರ ಒಂದು ಎರಡು ಮೂರು ಥರ ಗೋಲ್ಡ್ ಲಾಸ್ಟ್ ಇಯರ್ ಲಾಸ್ಟೆಲ್ಲ ಒಂದು ನಾಲ್ಕು ವರ್ಷದ ಹಿಂದೆ ಒಂದು ಮುತ್ತಿನ ಸರ ಮಾಡಿಸಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅದನ್ನು ಹೈದ್ರಾಬಾದಿಂದ ಹೈದ್ರಾಬಾದ್ ಪರ್ಲಿಂದನೇ ಮಾಡಿದ್ದಾಗಿತ್ತು.
ಅದು ಚಿಕ್ಕ ಚಿಕ್ಕ ಪರ್ಲಾಗಿತ್ತು, ಇದು ದೊಡ್ಡ ಸೈಜಿಂದು. ತುಂಬ ಚೆನ್ನಾಗಿದೆ. ಕಾಸ್ಟ್ಲಿ ಪರ್ಲ್ ಆಗಿರೋದ್ರಿಂದ ಎಲ್ಲೆಲ್ಲೋ ಕೊಟ್ಟು ಮಾಡಿಸೋದಕ್ಕೆ ಸ್ವಲ್ಪ ಭಯ ಆಗುತ್ತೆ. ನಂಬಿಕೆ ಇರೋರು, ಗೊತ್ತಿರೋರ ಹತ್ರ ಕೊಡಬೇಕು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಕೊಟ್ಟೆ ನಾನು. ಅವ್ರು ಚೆನ್ನಾಗೂ ಕೂಡ ಮಾಡಿಕೊಡ್ತಾರೆ ಅಂತೇಳಿ. ಯಾಕೆಂದರೆ ಕೆಲವೊಮ್ಮೆ ಚೇಂಜ್ ಮಾಡ್ರೂ ಗೊತ್ತಾಗಲ್ಲ, ಒರಿಜಿನಲ್ ಚೆನ್ನಾಗಿರೋದೆಲ್ಲ ತಂದರೆ ಕೆಲವೊಮ್ಮೆ ಚೇಂಜ್ ಎಲ್ಲ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಎಷ್ಟೋ ಕಡೆ ಹಾಗೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಭಯ ಇತ್ತು. ಅದಕ್ಕೆ ಅದಕ್ಕೆ ಊರವ್ರ ಹತ್ರನೇ ಮಾಡೋಕೆ ಕೊಟ್ಬಿಟ್ಟು ಬಂದೆ. ಅಲ್ಲಿ ಇದನ್ನು ಕೂಡ ತಗೊಂಡು ಬಂದ್ವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.